ಇವತ್ತು ಸ್ಟೂಡೆಂಟ್ಸ್ ಆಗಲಿ, ವರ್ಕರ್ಸ್ ಆಗಲಿ ಅಥವಾ ಬಿಸ್ನೆಸ್ ಮ್ಯಾಗ್ನೆಟ್ಸ್ ಆಗಲಿ, ಅವ್ರ ಲ್ಯಾಂಗ್ವೇಜ್ ಏನೇ ಇರಲಿ, ಅವ್ರು ಏನೇ ಕೆಲಸ ಮಾಡ್ತಾಯಿದ್ರು, ಸೊ ತುಂಬ ಲಾಸ್ಗಳನ್ನ ಅನುಭವಿಸ್ತಾ ಇರ್ತಾರೆ, ಫೀಲ್ ಆಗ್ತಾ ಇರ್ತಾರೆ, ಬರ್ಡನ್ ಫೀಲ್ ಆಗ್ತಾ ಇರ್ತಾರೆ, ಟೆನ್ಷನ್ ಫೀಲ್ ಆಗ್ತಾ ಇರ್ತಾರೆ. ಸೊ ಇದಕ್ಕೆಲ್ಲ ಕಾರಣ ಏನು? ಕಾರಣಗಳಿವೆ, ಸಿಂಪಲ್ ಟ್ರಿಕ್ಸ್. ಸೊ ಅದನ್ನು ತಿಳ್ಕೊಬೇಕಾ? ಸೊ ಹಾಗಾದರೆ ನೀವು ಹಿಂದೆ ನಾವು ಇವತ್ತೊಂದು ಗ್ರೂಪ್ನ ಕ್ರಿಯೇಟ್ ಮಾಡ್ತೀವಿ. ಏನಪ್ಪ ವಿಶೇಷ ಅಂತ ಹೇಳಿದ್ರೆ, ಈ ಕಮ್ಯುನಿಕೇಷನ್ ಗ್ರಾಮರ್ ಅಂತ ಬರುತ್ತೆ. Communication grammar, Kannada grammar, English grammar ಅಲ್ಲ, ಕಮ್ಯುನಿಕೇಷನ್ ಗ್ರಾಮರ್ ಅಂತಲೇ ಬರುತ್ತೆ. ಸೊ ಆ ಗ್ರಾಮರ್ನ ತಿಳ್ಕೊಂಡ್ರೆ ಸಾಕು, ನೀವು ಗ್ರೇಟ್ ಸ್ಟೂಡೆಂಟ್ ಆಗ್ತೀರಿ. ನೀವು ಬಿಸ್ನೆಸ್ ಮ್ಯಾಗ್ನೆಟ್ ಮಾಡ್ ಮ- ಒಂದು ಬಿಸ್ನೆಸ್ ಮ್ಯಾಗ್ನೆಟ್ ಆಗಿದ್ದೀರಾ, ನಿಮ್ಮ ಬಿಸ್ನೆಸ್ ಏನೇ ಆಗಿರ್ಬೋದು, ಯಾವುದೇ ಬಿಸ್ನೆಸ್ ಆದರೂ ಕೂಡ ಆ ಗ್ರಾಮರ್ನ ತಿಳ್ಕೊಂಡ್ರೆ ಸಾಕು, ನೀವು level one to triple steps, ನೀವು ಒನ್ ಟು ಟಿ ತ್ರೀ ಟೈಮ್ಸ್ ನೀವು ಮುಂದಕ್ಕೆ ಹೋಗ್ತೀರಿ. If you are a worker, ನಿಮ್ಮ ಪ್ರಮೋಷನ್ ಒಂದರಿಂದ ಮೂರು ಪಟ್ಟು, ಮೂರರಿಂದ ನಾಲ್ಕು ತಿಂಗಳು, ಒಂದು ವರ್ಷದೊಳಗಡೆ ಮೂರು ನಾಲ್ಕು ಪ್ರಮೋಷನ್ಸ್ ನಿಮ್ಗೆ ಸಿಗ್ತವೆ. ಸೊ ಆ ಗ್ರಾಮರ್ನ ತಿಳ್ಕೊಬೇಕು. ತಿಳ್ಕೊಬೇಕಾ? ಆಗಿರೋಂಗಿದ್ರೆ ನೀವು seven zero seven zero six four nine zero double nine ಇದಕ್ಕೆ ನಿಮ್ಮ ಪ್ರೊಫೈಲ್ ಏನಿದೆ, ನೀವೇನು ಮಾಡ್ತಾ ಇದ್ದೀರೋ ಅನ್ನೋದನ್ನ ಕಳಿಸ್ಕೊಟ್ರೆ ನಾವೊಂದು ವಾಟ್ಸಪ್ನ ಗ್ರೂಪ್ನ ಕ್ರಿಯೇಟ್ ಮಾಡ್ತೀವಿ. ಮೇನಲ್ಲಿ ಯಾರು ಎನ್ರೋಲ್ ಆಗ್ತಾರೋ ಅವ್ರಿಗೆ ಯಾವುದೇ ಒಂದು ರೂಪಾಯಿ ಖರ್ಚಿರೋದಿಲ್ಲ. ನೀವು ಒಂದು ರೂಪಾಯಿ ಪೇ ಮಾಡೋಂಗಿದಿಲ್ಲ ಇಲ್ಲ. ಒಂದು ತಿಂಗಳು ನಿಮ್ಮ ವಾಟ್ಸಪ್ ಗ್ರೂಪಲ್ಲಿ ನಾವು ಫ್ರೀಯಾಗಿ ಟ್ರೈನ್ ಅಪ್ನ ಮಾಡ್ತಾ ಇರ್ತೀವಿ. ಏನು ಆ ಒಂದು ಕಮ್ಯುನಿಕೇಷನ್ ಗ್ರಾಮರ್, ಅಥವಾ ಕನ್ನಡದಲ್ಲಿ ಏನಂತೀವಿ, ಸಂವಹನ ವ್ಯಾಕರಣ ಅಂತ ಕರಿತೀವಿ. ಸೊ ಇದು ಎಲ್ಲರಲ್ಲೂ ಕೂಡ ಕೊರತೆ ಇದೆ, ಎಲ್ಲದರಲ್ಲೂ ಕೊರತೆ ಇದೆ. ಯಾರು ಸಕ್ಸಸ್ ಆಗಿದ್ದಾರೋ, ಒಬ್ಬ ಸ್ಟೂಡೆಂಟ್ ಗ್ರೇಟೆಸ್ಟ್ ಸ್ಟೂಡೆಂಟ್ ಆಗಿದ್ದಾರೆ ಅಂತ ಹೇಳಿದ್ರೆ, ಇದು ಅವರಲ್ಲಿ ನಾವು ಹೇಳ್ತಾ ಇದ್ದೀವಲ್ಲ ಸಂವಹನ ಗ್ರಾಮ ಗ- ವ್ಯಾಕರಣ ಅಂತ, ಕಮ್ಯುನಿಕೇಷನ್ ಗ್ರಾಮರ್ ಅಂತ, ಅದು ಅವರಲ್ಲಿ ಇದ್ದೇ ಇರುತ್ತೆ. ಸಕ್ಸಸ್ಫುಲ್ ಬಿಸ್ನೆಸ್ ಮ್ಯಾಗ್ನೆಟ್ ಯಾರಾದರೂ ಇದ್ದಾರೆ ಅಂದ್ರೆ ಅವ್ರು ಓದಿದಾರೋ ಬಿಟ್ಟಿದ್ದಾರೋ, ಅವ್ರ ಲ್ಯಾಂಗ್ವೇಜ್ ಯಾವುದೇ ಆಗಲಿ. ನಾನು ಸಂವಹನ ಗ್ರಾಮರ್ ಅಥವಾ ಕಮ್ಯುನಿಕೇಷನ್ ಗ್ರಾಮರ್ ಅಂತ ಹೇಳಿದ್ರೆ, not about A language. ತೆಲುಗುನ, ಉರ್ದುನ, ಕನ್ನಡನ, ಇಂಗ್ಲೀಷ, ಹಿಂದಿನ ಏನಾದ್ರು ಭಾಷೆ ಮಾತಾಡ್ಕೊಳ್ಳಿ. ನಿಮ್ಮ ಭಾಷೆನಲ್ಲಿ ನಿಮಗೆ ವ್ಯಾಕರಣ ಗೊತ್ತಿದೆಯಾ? ನಿಮ್ಮ ಭಾಷೆನಲ್ಲಿ ನಾವು ಸ್ಕೂಲಲ್ಲಿ ಹೇಳ್ಕೊಡೋಂಥ ವ್ಯಾಕರಣ ಅಲ್ಲ, ಸಂಧಿಗಳು ಅಥವಾ ಟೆನ್ಸಸ್ಸು ಅಥವಾ ಈ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚು, ಸೊ ಮಾಸಗಳು, ಈ ಸಮಾಸಗಳು ಅಂತ ಕರಿತಾವಲ್ಲ, ಇವೆಲ್ಲ ಅಲ್ಲ. ಅದು ಬಿಟ್ಟು ನೀವು ಒಂದು ಅಕ್ಷರ ಏನು ಓದಿಲ್ಲ ಅಂದರೂ ಕೂಡ ಗ್ರಾಮರ್ ಇದೆ, ಕಮ್ಯುನಿಕೇಷನ್ ಗ್ರಾಮರ್ ಅಂತಿದೆ, ಅದನ್ನು ತಿಳ್ಕೊಂಡ್ರೆ ಸಾಕು. ನೀವು ಕಳ್ಳೆಕಾರಿ ಮಾರ್ತಾ ಇದ್ದೀರಾ, ನೀವು ಯಾವುದೋ ಅಂಗಡಿ ಇಟ್ಕೊಂಡಿದ್ದೀರಾ ಅಥವಾ ಸೈಕಲ್ ಶಾಪ್ ಅಂಗಡಿ ಇಟ್ಕೊಂಡಿದ್ದೀರಾ, ಏನಾದರೂ ಮಾಡಿರಿ. ನೀವು ಸ್ಕೂಲ್ ನಡೆಸ್ತಾ ಇದ್ದೀರಾ, ನೀವು ಯಾವುದೋ ಸ್ಕೂಲಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, are you a student? So ನಿಮಗೆ ನಿಮ್ಮ ಸ್ಟೂಡೆಂಟ್ ಫೀಲ್ಡಲ್ಲಿ ನಿಮ್ಗೆ ಯಾರು ರೆಸ್ಪೆಕ್ಟ್ ಸಿಗ್ತಾ ಇಲ್ವಾ?
ಅಥವಾ ನೀವು ಚೆನ್ನಾಗಿ ಓದಿದ್ರು ತಲೆಗೆ ಹತ್ತುತ್ತಾ ಇಲ್ವಾ? ಹತ್ತಿದ್ರು ಚೆನ್ನಾಗಿ ಹೇಳಿದ್ರು ಯಾರು ನಂಬ್ತಾ ಇಲ್ವಾ? ಇದಕ್ಕೆಲ್ಲನೂ ಕೂಡ ಸೊಲ್ಯೂಷನ್ ಇದೆ. That is what communication grammar, ಸಂವಹನ ವ್ಯಾಕರಣ. ಸೊ ಮೇ ಇನ್ನೊಂದು ತ್ರೀ ಡೇಸ್ ಒಳಗಡೆ ಯಾರೆಲ್ಲ ಎನ್ರೋಲ್ ಆಗ್ತಿರೋ, ನೀವು ಈ ನಂಬರ್ಗೆ, ನಾನು ಹೇಳಿದಂಥ ನಂಬರ್ಗೆ ನೀವು ನಿಮ್ಮ ವಾಟ್ಸಪ್ ಟಚ್ ಬಂದರೆ ಸಾಕು, ನಿಮ್ಗೊಂದು ಗ್ರೂಪ್ ಕ್ರಿಯೇಟ್ ಮಾಡ್ತೀವಿ. ನಿಮ್ಗೆ ಅರ್ಥ ಆದ ಮೇಲೆ ಒಂದು ತಿಂಗಳವರೆಗೂ ನಿಮ್ಗೆ ಅರ್ಥ ಆಗುತ್ತೆ ಏನದು ಅಂತೇಳಿ. ನಮ್ಮ ಫ್ರೀ ಟೈಮಲ್ಲಿ ನಿಮಗೆ ಏನು ಅದೆಲ್ಲನೂ ಅಂತ ಹೇಳೋದನ್ನ ವಿತ್ ಪ್ರೂಫ್ ಸಮೇತ ಕೊಡ್ತೀವಿ. ತದನಂತರ ಯಾವ್ದಾದ್ರು ಕೋರ್ಸ್ ಇನ್ನೂ ಮಾಡ್ಬೋದು ಅಂದರೆ ಮಾಡ್ಬೋದು, ಬಟ್ ಮೇಯ್ನ್ ಇಂಪಾರ್ಟೆಂಟ್ ಅರ್ಥ ಆಗಬೇಕು. First of all main important, ನಾಲ್ಕು ಸೂತ್ರಗಳಿವೆ ಒಬ್ಬ ಮನುಷ್ಯನಲ್ಲಿ. ಏನು ಆ ನಾಲ್ಕು ಸೂತ್ರಗಳು? ಫಸ್ಟು ತಿಳ್ಕೊಳ್ಳೋದು. ಸೊ ಜಾಗೃತಿ ಮೂಡಿಸೋದು ಅಂದರೆ ತಿಳ್ಕೊಳ್ಳೋದು. ಫಸ್ಟ್ ತಿಳ್ಕೊಳ್ತೀರಿ, ಅದಾದ ಮೇಲೆ ಸೊ ನಂಬುತ್ತೀರಿ, ಅದು ಕರೆಕ್ಟ್ ಅಲ್ಲ ಅಂತ. ಸೊ ಈಗ ನೀವು ವಾಟ್ಸಪ್ ಗ್ರೂಪ್ ಬಂತಿದೆ ಅಂದರೆ, ಸೊ ಅದನ್ನು ವಿಶೇಷವಾದಂಥ ಮಾಹಿತಿನ ಕೊಟ್ಟಾಗ ನಂಬೋಕ್ಕೆ ಚಾನ್ಸ್ ಸಿಗುತ್ತೆ. ಒಂದೇ ಸರಿ ಯಾರಿಗೂ ನಂಬೋವಂಥ ಅವಶ್ಯಕತೆ ಇರೋಲ್ಲ. ಸೊ ಹಂಗಾಗಿ ನೆಕ್ಸ್ಟು ಹೌದಲ್ವಾ, ಚೆನ್ನಾಗಿದೆ ಅಂತ ಪಡ್ಕೊಳ್ತೀರಿ. ನೀವು ಗುರುಬಲದಿಂದನ ದುಡ್ಡು ಕೊಟ್ಟು ಅದು secondary. This is what I am gonna tell. Final ಆಗಿ ನೀವು ಅದನ್ನು ಬಳಸ್ಕೊಂಡು ಯಾವ ಮಟ್ಟಕ್ಕೆ ಹೋಗ್ತೀರಿ ಅನ್ನೋದು ಮೂರು ನಾಲ್ಕು ಸ್ಟೆಪ್ಸು. ಈ ನಾಲ್ಕು ಸ್ಟೆಪ್ಪು ಬೆಳಿಬೇಕಾದ್ರೆ ಮೇಯ್ನ್ ಇಂಪಾರ್ಟೆಂಟ್ ಬೇಕಾಗಿರೋದೇ ಒಂದು, ಏನದು? ಸಂವಹನ ವ್ಯಾಕರಣ, ಸೊ ಕಮ್ಯುನಿಕೇಷನ್ ಗ್ರಾಮರ್. ಸೊ ಇದನ್ನು ನಿಮಗೂ ನೀವು ತಿಳ್ಕೊಳ್ಳಿ. ನಿಮ್ಮ ಮನೇಲಿ ಹತ್ತು ಜನ ಇದ್ದರು ಹತ್ತು ಜನನೂ ತಿಳ್ಕೊಬೇಕು ಇದನ್ನು. So that is what it's a greatest course. ಇದು ಸ್ಕೂಲು ಕಾಲೇಜುಗಳಲ್ಲಿ ಎಲ್ಲೂ ಕೂಡ ಕೊಡಲ್ಲ. ಸೊ ಸೊಸೈಟಿ ಮೂಲಕ ನಾವು ಹತ್ತು ವರ್ಷಕ್ಕೆ ತಿಳ್ಕೊಳ್ಳೋದನ್ನು ಹತ್ತು ದಿವಸದಲ್ಲಿ ನಾನು ಹೇಳ್ಕೊಡ್ತೀನಿ, ಹತ್ತೇ ದಿವಸದಲ್ಲಿ ನಾನು ಹೇಳ್ಕೊಡ್ತೀನಿ. ಸೊ ಎಲ್ಲರೂ ಕೂಡ ಇದನ್ನು ತಲುಪಿಸಿ, ಎಲ್ರಿಗೂ ತಲುಪಿಸೋ ಥರ ಮಾಡಲಿ. So thank you so much for watching this video. This is Doctor P G Giri alias V G. ನನ್ನ ಒಂದು ಜೀವನ ಇಪ್ಪತ್ತು ವರ್ಷದಲ್ಲಿ ಸಂವಹನ ವ್ಯಾಕರಣ, ಕಮ್ಯುನಿಕೇಷನ್ ಗ್ರಾಮರ್ ಮೇಲೆ ರಿಸರ್ಚ್ನ ಮಾಡಿದ್ವಿ. ಭಾರತದಲ್ಲ, ಪ್ರಪಂಚದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ ಇಂಗ್ಲೀಷ್ ಹೇಳ್ಕೊಡುವ ಏಕೈಕ ವಿಧಾನದ ಸೃಷ್ಟಿಕರ್ತ. Thank you so much. I see you in WhatsApp. Thank you.